ಹಾಯ್ ಹಲೋ ಫ್ರೆಂಡ್, ನಮಸ್ತೆ. ಆ್ಯಕ್ಚುಲಿ ಇವತ್ತು ಸಂಡೇ ಇರೋದ್ರಿಂದ ಜಿಮ್ಗೆ ಹೋಗೋಕ್ಕಾಗಲಿಲ್ಲ. ಅದಕ್ಕೋಸ್ಕರ ಹೀಗೆ ಪರಿಸರ ನೋಡ್ತಾ ನಿಮಗೊಂದು ಇಂಟ್ರೆಸ್ಟ್ ಆಗಿರೋ ಒಂದು ಕತೆ ಹೇಳೋಣ ಅಂತ ಬಂದಿದ್ದೀನಿ. ಸ್ಟೋರಿ ಏನಪ್ಪ ಅಂತ ಹೇಳಿದ್ರೆ, ಒಂದು ಇಬ್ಬರು ಸ್ನೇಹಿತರು ಒಂದು ಪರಿಸರನ ಸವಿಯೋಣ, ಪರಿಸರನ ನೋಡೋಣ ಅಂತ ಹೇಳ್ಬಿಟ್ಟು ಒಂದು ತೋಟದೊಳಗಡೆ ಹೋಗ್ತಾರೆ. ಅಂದೆ ಒಂದು ತೋಟದೊಳಗಡೆ ಹೋದಾಗ ಏನಾಗುತ್ತೆಪ್ಪ ಅಂತ ಹೇಳಿದ್ರೆ, ಅಲ್ಲಿ ತುಂಬ ಥರವಾದ ಗಿಡಗಳು, ಹೂವಿನ ಗಿಡಗಳು, ಹಣ್ಣಿನ ಗಿಡಗಳು, ನಾನಾ ಥರದ ಎಲ್ಲ ಗಿಡಗಳು ಇರ್ತವೆ. ಆದರೆ ಒಬ್ಬ ಸ್ನೇಹಿತ ಏನು ಮಾಡ್ತಾನೆ, ಒಂದು ಹೂವು ನೋಡ್ತಾನೆ. ಆ ಹೂವು ನೋಡ್ಬಿಟ್ಟು ಹೇಳ್ತಾನೆ, ಏ ಮಗ ನೋಡೋದು ತುಂಬ ಚೆನ್ನಾಗಿದೆ, ಆ ಹೂವು ಸಕ್ಕತ್ತಾಗಿದೆ ನೋಡೋಕ್ಕೆ ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಇನ್ನೊಬ್ಬ ಹುಡುಗ ಹೇಳ್ತಾನೆ, ಏ ಮಗ ಸೂಪರ್ ಆಗಿದೆ, ಕಿತ್ಕೊಂಡ್ಬಿಡೋಣ ನಡಿ ಅಂತ ಹೇಳ್ತಾನೆ. ಏ ಅದನ್ನ ನೋಡು, ಅದನ್ನ ಎಷ್ಟು ಚೆನ್ನಾಗಿದೆ, ಇಲ್ಲಿಂದ ನೋಡ್ತಾ ಇದ್ರೆ ಅಂದ್ರೆ ಇನ್ನೊಬ್ಬ ಇದ್ಕೊಂಡು ಅದನ್ನ ಕಿತ್ಕೊಂಡ್ಬಿಡೋಣ ನಡಿ ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಇವನ್ ಕೇಳೋದೇ ಇಲ್ಲ. ಏನ್ ಮಾಡ್ತಾನೆ ಆ ಸ್ನೇಹಿತ, ಹೇಳ್ತಾನೆ ಇರ್ತಾನೆ, ಬೇಡ ಮಗ, ಅದು ಅದ್ರಲ್ಲಿದ್ರೇನೆ ಚೆನ್ನಾಗಿರುತ್ತೆ, ಕೀಳೋದ್ ಬೇಡ, ಪಾಪ ಕಿತ್ರೆ ಒಂದ್ 5 ನಿಮಿಷಕ್ಕೆ ಬಾಡೋಗುತ್ತೆ, ಅದು ಅದ್ರಲ್ಲೇ ಇರ್ಲಿ, ನೋಡ್ಕೊಂಡು ಹೋಗೋಣ, ನಾವು ನೋಡಕ್ ಬಂದಿರೋದಲ್ವ, ನೋಡ್ಕೊಂಡು ಹೋಗೋಣ ಅಂತ ಹೇಳ್ತಾನೆ. ಆದ್ರೆ ಇನ್ನೊಬ್ಬ, ಏ ಇಲ್ಲ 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 ಇಲ್ಲ, ಇದನ್ನ ಕೀಳ್ಬೇಕು, ನಾನು ತಗೊಂಡ್ ಹೋಗ್ತೀನಿ ಅಂತ ಹೇಳ್ತಾನೆ. ಸಾರಿ ಅನ್ಬಿಟ್ಟು ಇನ್ ಸ್ನೇಹಿತರಲ್ವಾ ಕೇಳ್ತಾರಾ, ಕಿತ್ತೇ ಬಿಡ್ತಾನೆ ಹೂನ. ಇಲ್ಲಿಂದ ಒಂದ್ 5 ನಿಮಿಷ ಅಲ್ಲಿಂದ ತಗೊಂಡ್ ಹೋಗ್ತಾನೆ, ಅಲ್ಲಿಗೆ ಬಾಡೋಗಿರುತ್ತೆ, ಅಲ್ಲೇ ಬಿಸಾಕ್ಬಿಟ್ಟು ಹೋಗ್ತಾ ಇರ್ತಾನೆ. ಇದರಿಂದ ನಾನು ನಿಮ್ಗೆ ಹೇಳೋ ವಿಚಾರ ಏನಪ್ಪಾ ಅಂತ ಹೇಳಿದ್ರೆ, ಯಾವತ್ತೂ ಅಷ್ಟೇ, ಯಾವ್ದನ್ನಾದ್ರೂ ಅಷ್ಟೇ ನೋಡಿ ಸಂತೋಷ ಪಡಬೇಕು. ನಾನು ಹೇಳೋದು ನಿಮ್ಗೆ ಅರ್ಥ ಆಗ್ತಿದೆ ಅನ್ಸುತ್ತೆ. ಯಾವ್ದು ವ್ಯಕ್ತಿ ಆಗ್ಲಿ, ವಸ್ತು ಆಗ್ಲಿ, ಒಂದು ಗಿಡ ಆಗ್ಲಿ, ಮರ ಆಗ್ಲಿ, ಯಾವ್ದನ್ನೇ ಆಗ್ಲಿ, ನಾವು ನೋಡಿ ಅದನ್ನ ಯಾವಾಗ ಸಂತೋಷ ಪಡ್ತೀವಿ, ಅದು ಕೂಡ ತುಂಬಾ ಸಂತೋಷವಾಗಿರುತ್ತೆ. ಅದನ್ನ ಯಾವಾಗ ನಮಗ್ ಬೇಕು, ನನಗೆ ಸಿಗ್ಬೇಕು, ನಾನು ಅದನ್ನ ಮುಟ್ಬೇಕು ಅಂತ ನಾವು ಯಾವಾಗ ಆಸೆ ಪಡ್ತೀವಿ, ಹೇಳ್ತಾ ಇರೋದು ಅರ್ಥ ಮಾಡ್ಕೊಳ್ಳಿ, ವ್ಯಕ್ತಿ ಆಗ್ಲಿ, ವಸ್ತು ಆಗ್ಲಿ, ಪ್ರಾಣಿ ಪಕ್ಷಿಗಳಾಗ್ಲಿ, ಯಾವುದೇ ಆಗ್ಲಿ, ನಾವ್ ಯಾವಾಗ ಅದನ್ನ ಮುಟ್ಬೇಕು, ಅದು ನನಗ್ ಬೇಕು ಅಂತ ನಾವು ಯಾವಾಗ ಆಸೆ ಪಡ್ತೀವಿ, ಅವಾಗ ಅದ್ರದ್ದು ಜೀವನ ಆಗ್ಲಿ, ಇಲ್ಲ ಅದ್ರದ್ದು ಏನೇ ಒಂದಾಗ್ಲಿ, ಅದ್ರದ್ದು ಹಾಳಾಗುತ್ತೆ, ನಮ್ದು ಹಾಳಾಗುತ್ತೆ. ಈ ಕತೆ ಏನಕ್ಕೆ ಹೇಳ್ತಿದ್ದೀನಪ್ಪ ಅಂತ ಹೇಳಿದ್ರೆ, ಲಾಸ್ಟ್ ಟೈಮು ಒಂದು ಡಾಕ್ಟರ್ ಮೇಲೆ ರೇಪ್ ಆಯಿತು. ಮತ್ತೆ ಅದಾದ್ಮೇಲೆ ಒಂದು 18 ಮಂತ್ಸ್ ಹುಡುಗಿ ಮೇಲೆ, ಅಂದ್ರೆ 18 ಇಯರ್ಸ್ ಅಲ್ಲ, 18 ಮಂತ್ಸ್ ಹುಡುಗಿ ಮೇಲೆ ಒಂದು ರೇಪ್ ಆಯಿತು. ಅದಕ್ಕೋಸ್ಕರನೇ ಒಂದು ಹೂವಾಗ್ಲಿ ಒಂದು ಹೆಣ್ಣಾಗ್ಲಿ ಎರಡು ಒಂದೇನೆ. ಹೂವು ಎಷ್ಟು ಅಂದವಾಗಿ ಕಾಣಿಸುತ್ತೋ ಹಾಗೇನೆ ಹೆಣ್ಣು ಅದೇ ಥರ ಅಂದವಾಗಿ ಕಾಣಿಸುತ್ತೆ. ನಾವು ದೂರದಿಂದನೇ ನೋಡಿ ಖುಷಿ ಪಟ್ಟು ತುಂಬ ಚೆನ್ನಾಗಿದೆ ಅಂತ ಒಂದು ಕಮೆಂಟ್ ಮಾಡಿ ಅಲ್ಲಿಂದ ಹೋಗ್ಬೇಕೇ ಹೊರತು ಅದನ್ನ ಮುಟ್ಬೇಕು, ಅದನ್ನ ಹಾಳು ಮಾಡಬೇಕು. ಯಾವತ್ತೂ ಅಷ್ಟೇ, ನಮ್ಮ ಸಮಾಜ ಬದಲಾಗ್ಬೇಕಂದ್ರೆ ಮೊದಲು ನಾವು ಬದಲಾಗ್ಬೇಕಲ್ವಾ?
ಅದಕ್ಕೋಸ್ಕರ ಈ ವಿಡಿಯೋ ಮಾಡಿದೆ. ಬಟ್ ಈ ಸ್ಟೋರಿ ಹೇಳ್ಬೇಕು ಹೇಳ್ಬೇಕು ಅಂತ ಹೇಳ್ಬಿಟ್ಟು ತುಂಬಾನೇ ಕಾಡ್ತಾ ಇತ್ತು ನನಗೆ, ಹೇಳಿದ್ದೀನಿ. ನಾನು ಹೇಳಿರೋ ಸ್ಟೋರಿ ಆಗಲಿ ಕತೆ ಆಗಲಿ ಎಲ್ಲರಿಗೂ ಇಷ್ಟ ಆಗಿದೆ ಅನ್ಕೊಂಡಿದ್ದೀನಿ. ಆದಷ್ಟು ಶೇರ್ ಮಾಡಿ, ಕೆಲವೊಬ್ಬರಿಗೆ ಗೊತ್ತಾಗಲಿ ನಮ್ಮ ಸಮಾಜದಲ್ಲಿ ನಾವು ಯಾವ ಥರ ಇರಬೇಕಂತ. Thank you friends, video ನೋಡ್ತಾರ ಎಲ್ಲರಿಗೂ ನನ್ನ ತುಂಬ ಹೃದಯದ ಧನ್ಯವಾದಗಳು. ಹೀಗೆ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಆದಷ್ಟು ಬೇಗ ಮಾಡ್ಕೊಳ್ಳಿ. ಇವಾಗ ತಾನೇ ಸ್ಟಾರ್ಟ್ ಮಾಡಿದ್ದೀನಿ, ಇನ್ನು ಬಿಗಿನಿಂಗು. ನನಗೆ ನೀವು ಸಪೋರ್ಟ್ ಮಾಡೋದ್ರಿಂದ ಆದಷ್ಟು ಮೇಲೆ ಬಂದು ನಿಮಗೆ ಇನ್ನೂ ಒಳ್ಳೆ ಕಂಟೆಂಟ್ ತೊಗೊಂಬರ್ತೀನಿ. Okay, thank you friends, thank you.